ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಕತೆ ಯುಯುಧಾನನ ನೆನಪಿನಲ್ಲಿದೆ. ಬಲರಾಮನ ಹತ್ರ ಯಾದವರ ನೆರವನ್ನು ಕೇಳಿಕೊಂಡು ದುರ್ಯೋಧನ ದ್ವಾರಕೆಗೆ ಬಂದಿರ್ತಾನೆ. ಅದು ಯುಯುಧಾನನಿಗೂ ಗೊತ್ತಾಗುತ್ತೆ. ಆಗ ಬಲರಾಮ ಯುಯುಧಾನನ ಹತ್ರಕ್ಕೆ ಬರ್ತಾನೆ. ಯುಯುಧಾನ ಅಂದರೂ ಒಂದೇ, ಸಾತ್ಯಕಿ ಅಂದರೂ ಒಂದು ಕಡೆ ಒಂದೇ. ಬಂದು ನಾನು ಅವನಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದಾಗ ಯುಯುಧಾನ ಹೇಳ್ತಾನೆ, ಕೃಷ್ಣನ್ ಕೇಳಬೇಕಲ್ವಾ ಅಂದಾಗ ಅವನನ್ನೇನು ಕೇಳೋದು, ಅವನು ಬರೀ ರಾಜಕಾರಣದಲ್ಲಿ ಹೆಂಗಸರ ವಿಷಯವನ್ನು ತರ್ತಾನೆ ಅಂತ ಕೂಡ ಹೇಳ್ತಾನೆ. ಆಗ ಸಾತ್ಯಕಿ ನೆನಪು ಮಾಡ್ಕೊಳ್ತಾನೆ, ಬಲರಾಮ ಹೀಗನ್ನೋಕ್ಕೆ ಏನು ಕಾರಣ ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ರುಕ್ಮಿಣಿಯನ್ನು ಅಪಹರಣ ಮಾಡಿಕೊಂಡು ಕರ್ಕೊಂಡು ಬಂದಾಗ ಅವಳ ಅಣ್ಣ ರುಕ್ಮಿ ಕೃಷ್ಣನಿಂದ ಸೋತಿರ್ತಾನೆ. ಆ ನಂತರ ತಂಗಿಯಿಂದ ತನಗೆ ಅವಮಾನ ಆಯಿತು ಅಂತ ಹೇಳ್ಬಿಟ್ಟು ನಾನು ಮತ್ತೆ ಊರಿನ ಒಳಗಡೆ ಬರೋದಿಲ್ಲ ಅಂಥೇಳಿ ಹೇಳಿರ್ತಾನೆ. ಅಂದರೆ ತಂದೆ ಊರಿಗೂ ಕೂಡ ಅವನು ಹೋಗೋದಿಲ್ಲ, ಹಾಗೆ ತಂಗಿ ಮನೆಗೂ ಬರೋದಿಲ್ಲ, ಭಾವನನ್ನು ಕೂಡ ಮಾತಾಡ್ಸೋದಿಲ್ಲ. ಜರಾಸಂಧನ ಗುಂಪಿಗೆ ಸೇರಿ ತಾನು ನಿಶ್ಚಯ ಮಾಡ್ಕೊಂಡ ಹಾಗೆ ಶಿಶುಪಾಲನಿಗೆ ತನ್ನ ತಂಗಿಯನ್ನು ಕೊಡಬೇಕು ಅಂತ ಅಂದ್ಕೊಂಡಿರ್ತಾನೆ. ಆದರೆ ಕೃಷ್ಣ ಜರಾಸಂಧನನ್ನು ಕೊಲ್ಲಿಸ್ತಾನೆ ಮತ್ತು ತಾನೇ ಶಿಶುಪಾಲನನ್ನು ಕೊಲ್ತಾನೆ. ಇಷ್ಟೆಲ್ಲ ಆದರೂ ಕೂಡ ರುಕ್ಮಿಯ ದ್ವೇಷ ಆರೋದಿಲ್ಲ, ಬದಲಿಗೆ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಒಂದ್ಸಲನೂ ಕೂಡ ತಂಗಿಯನ್ನ ಕರೆಯೋದು ಕಳಿಸೋದು ಮಾಡೋದಿಲ್ಲ, ಅವಳ ಮುಖವನ್ನು ನೋಡೋದಿಲ್ಲ. ಅವಳನ್ನೇನಾದರೂ ನೀವು ನೋಡಿದ್ರೆ ಅಥವಾ ಅವಳನ್ನು ಭೇಟಿ ಮಾಡಿದ್ರೆ ನನಗೂ ನಿನಗೂ ಕೂಡ ಪಿತ್ರ ಪುತ್ರ ಸಂಬಂಧ ಇರೋದಿಲ್ಲ ಅಂತ ಹೇಳ್ಬಿಟ್ಟು ತಂದೆಗೂ ಬೆದರಿಕೆ ಹಾಕ್ತಾನೆ. ಹೀಗಾಗಿ ರುಕ್ಮಿಣಿಗೆ ತವರು ಸಂಪೂರ್ಣವಾಗಿ ತೊರೆದು ಹೋಗಿರುತ್ತೆ. ಆದರೆ ಎಷ್ಟು ವರ್ಷ ಕಳೆದ್ರೂ ಕೂಡ ಹೆಂಗಸರಿಗೆ ತವರಿನ ಕರಳು ಬತ್ ಹೋಗೋದಿಲ್ಲ. ಅವನು ಬರೆದಿದ್ರು ಚಿಂತೆ ಇಲ್ಲ, ತಾನೇ ಹೋಗ್ತೀನಿ, ಅವನ ಮನಸ್ಸನ್ನ ಒಲಿಸ್ತೀನಿ, ತವರಿನ ಸಂಬಂಧವನ್ನ ಮತ್ತೆ ಚಿಗುರಿಸ್ತೀನಿ ಅಂತ ರುಕ್ಮಿಣಿ ನಿಶ್ಚಯ ಮಾಡ್ಕೊಳ್ತಾಳೆ. ಇದಕ್ಕೆ ಕೃಷ್ಣ ಹೇಗೆ ಬೇಡ ಅನ್ನಕ್ಕೆ ಸಾಧ್ಯ ಅಂತ ಸಾತ್ಯಕಿ ಅಂದ್ಕೊಳ್ತಾ ಇದ್ದಾನೆ. ಹತ್ತು ಗಂಡು ಮಕ್ಕಳು ಮತ್ತು ಒಬ್ಬ ಹೆಣ್ಣು ಮಗಳ ತಾಯಿ ಆಗಿರ್ತಾಳೆ ಆಗಲೇ ಆಕೆ. ಮೊದಲ ಮೂರು ಮಕ್ಕಳಿಗೆ ಮದುವೆನೂ ಆಗಿರುತ್ತೆ. ಅಭಿಮಾನದ ಹಠ ಬೇಡ, ನಾನೇ ಹೋಗಿ ಬರ್ತೀನಿ ಕಳಿಸು ಅಂತ ಹೇಳ್ಬಿಟ್ಟು ಗಂಡನ ಹತ್ರ ಕಣ್ಣೀರು ಹಾಕ್ತಾಳೆ. ಅವನು ಬೇಡ ಅನ್ಲಿಕ್ಕೆ ಆಗೋದಿಲ್ಲ. ಅವಳ ಅಣ್ಣನ ಹಾಗೆ ಕೃಷ್ಣನದು ಮೂರ್ಖ ಹಠದ ಸ್ವಭಾವನೂ ಅಲ್ಲ. ಆಗ್ಲಿ ಹೋಗ್ಬಾ ಅಂತೇಳಿ ಹೇಳಿ ಹೆಂಡ್ತಿನ ಕಳಿಸ್ತಾನೆ. ಪ್ರಾಯಕ್ಕೆ ಬಂದಿದ್ದ ನಾಲ್ಕನೇ ಮಗ ಪ್ರದ್ಯುಮ್ನ ಮತ್ತು ಜೊತೆಗೆ ಒಂದಷ್ಟು ಜನ ಬೆಂಗಾವಲನವ್ರನ್ನು ಕರ್ಕೊಂಡು ತಾನು ಹೊರಡ್ತಾಳೆ.
ಆದರೆ ರುಕ್ಮಿ ಹಠ ಮಾಡ್ತಾನೆ, ಮಾಡೋ ನೋಡೋದಿಲ್ಲ ಅವಳನ್ನ ಅಂತ ಹೇಳ್ಬಿಟ್ಟು. ಮದುವೆ ಆದ ಇಪ್ಪತ್ತಾರು ಇಪ್ಪತ್ತೇಳು ವರ್ಷದ ನಂತರ ತಾನಾಗೆ ಮನೆಗೆ ಬಂದ ತಂಗಿಯನ್ನು ಕೂಡ ಅವನು ಮಾತನಾಡಿಸೋದಿಲ್ಲ. ಆದರೆ ಅವನ ಹೆಂಡತಿ ಬೈತಾಳೆ, ಬುದ್ಧಿ ಹೇಳ್ತಾಳೆ. ಆ ನಂತರ ಅವನು ತಂಗಿ ಎದುರಿಗೆ ಬಂದು ನಿಂತ್ಕೊಳ್ತಾಳೆ. ರುಕ್ಮಿಣಿ ಏನು ಮಾತಾಡದೆ ಅವನ ಪಾದದ ಮೇಲೆ ತನ್ನ ಬೆರಳನ್ನ ಇಡ್ತಾಳೆ. ಅವನ ಪಾದದ ಬೆರಳಿನ ಮೇಲೆ ರುಕ್ಮಿಣಿಯ ಕಣ್ಣೀರು ಕೂಡ ಬೀಳುತ್ತೆ. ಅಣ್ಣನ ಕಣ್ಣೀರು ತಂಗಿ ತಲೆ ಮೇಲೂ ಬೀಳುತ್ತೆ. ರುಕ್ಮಿಣಿ ಸ್ವಭಾವನೂ ಕೂಡ ಅದೇ ಥರದ್ದು. ಆಕೆ ಬರೀ ರೂಪಸ್ತೆ ಮಾತ್ರ ಅಲ್ಲ, ತಾಳ್ಮೆ, ಶಾಂತಿ, ಅಂತಃಕರಣ ಉಳ್ಳವಳು. ಅಣ್ಣ ಅನ್ನೋ ಕಾರಣದಿಂದಲೇ ತನ್ನ ಹರಣವನ್ನು ತಡೆಗಟ್ಟಿದ ರುಕ್ಮಿಣಿಯನ್ನ ಕೃಷ್ಣ ಕೊಲ್ಲಲಿಕ್ಕೆ ಅಂತ ಮುಂದಾದಾಗ ಅವನನ್ನ ಬೇಡಿ ಅಣ್ಣನನ್ನ ಉಳಿಸಿರ್ತಾಳೆ. ಹದಿನಾರು ವರ್ಷದ ನಾನೇ ಆವಾಗಿದ್ನಲ್ವಾ, ಕೃಷ್ಣನ ರಥವನ್ನ ನಾನೇ ನಡೆಸ್ತಾ ಇದ್ದೆ, ಹಾಗಾಗಿ ಇದನ್ನೆಲ್ಲ ಸ್ವಂತ ಕಣ್ಣಿಂದ ತಾನೇ ನೋಡಿದ್ದು ಅಂತ ಸಾತ್ಯಕಿ ಅನ್ಕೊಳ್ತಾನೆ. ಛಲವು ಒಂದು ಭಾಗದಿಂದ ಕಣ್ಣೀರಾಗಿ ಕರ್ಗಕ್ಕೆ ಶುರು ಆದ್ರೆ ಅಲ್ಲಿ ಯಾವುದೇ ರೀತಿಯ ಶೇಷ ಅನ್ನೋದು ಉಳಿಯೋಕೆ ಸಾಧ್ಯನೇ ಇಲ್ಲ. ಅದು ರುಕ್ಮಿಣಿಯ ಅಂತಃಕರಣದ ಮುಂದೆ ಯಾವುದೇ ಒಂದು ದ್ವೇಷ ಇರೋಕೆ ಸಾಧ್ಯನೇ ಇಲ್ಲ. ಅಣ್ಣ ಸುಮಾರು ಮೂರು ತಿಂಗಳು ತಂಗಿಯನ್ನ ವಾಪಸ್ ಹೋಗೋಕೆ ಬಿಡೋದಿಲ್ಲ. ಜೊತೆಗೆ ಕಳಿಸ್ಲಿಕ್ಕೂ ಕೂಡ ಅವನೇ ಬರ್ತಾನೆ. ಅದು ದ್ವಾರಕೆಗೆ ಮೊದಲನೇ ಸಲ ಬರ್ತಾನೆ. ಅಣ್ಣ, ಶುಭಾಂಗಿಯನ್ನ ನೀನೇ ನನ್ನ ಮಗ ಪ್ರದ್ಯುಮ್ನಿಗೆ ಮದುವೆ ಮಾಡಿಕೊಡು, ನಿಜವಾಗ್ಲೂ ನಿನಗೆ ಸಿಟ್ಟು ಕಮ್ಮಿ ಆಗಿದೆ ನಮ್ಮ ಮೇಲೆ ಅನ್ನೋದಕ್ಕೆ ಅದು ಗುರುತಾಗಿರುತ್ತೆ. ಆದರೆ ನಿನ್ನ ಮಗಳಷ್ಟು ನನ್ನ ಈ ನಾಲ್ಕನೇ ಮಗ ಸುಂದರನಾಗಿಲ್ಲ. ವಿದರ್ಭದವರು ತುಂಬ ಕೆಂಪು ಬಣ್ಣದವರು ಅಂತ ಪ್ರಸಿದ್ಧಿ. ಆದರೆ ಈ ಪ್ರದ್ಯುಮ್ನ ಸ್ವಲ್ಪ ಅವರ ಅಪ್ಪನ ಥರ ಕಪ್ಪು ಅಂತ ಹೇಳ್ಬಿಟ್ಟು ಕೃಷ್ಣನ ಎದುರಿಗೆ ನಗುತ್ತಾಳೆ ಆಕೆ. ನೀನು ಹೇಳಿದ್ದೇನೋ ಸರಿ ರುಕ್ಮಿಣಿ, ಆದರೆ ಒಳಗಡೆನೆ ಪ್ರದ್ಯುಮ್ನ ಮತ್ತು ಶುಭಾಂಗಿಯರು ಸಂಚು ಹೂಡಿರೋ ಹಾಗೆ ಕಾಣಿಸ್ತಾ ಇದೆಯಲ್ಲ ಅಂತ ಕೃಷ್ಣ ಮೊದಲನೇ ಸಲ ಬಾಯಿ ಹಾಕ್ತಾನೆ. ಅಮ್ಮನ ಜೊತೆ ಹೋದವನು ಸುಮ್ಮನೆ ಕೂತ್ಕೋಬೇಡ, ಮಾವನ ಮಗಳನ್ನ ಹೊತ್ಕೊಂಡ್ ಬಾ ಅಂತ ನೀನು ತರಬೇತಿ ಕೊಟ್ಟು ಕಳಿಸಿದ್ಯಾ ಹೇಗೆ ಅಂತ ರುಕ್ಮಿಣಿ ಗಂಡನನ್ನ ಚುಚ್ತಾಳೆ. ಯುಯುಧಾನನ ಮನಸ್ಸು ಇದನ್ನೆಲ್ಲ ನೆನೆಸ್ಕೊಳ್ತಾ ಇರುತ್ತೆ. ಆಗ ಬಲರಾಮ ಮತ್ತೆ ಅದೇ ಮಾತಾಡ್ತಾನೆ. ನೋಡು, ಮನುಷ್ಯನಿಗೆ ಹೆಂಡತಿ ಹೆಚ್ಚು ಅಣ್ಣ ಹೆಚ್ಚು ಹೇಳು. ಈ ಆರ್ಯ ಧರ್ಮವನ್ನ ಮರೆತವನು ರಾಜಕಾರಣದಲ್ಲಿ ಹೆಂಗಸರ ಜಗಳವನ್ನ ಬೆರೆಸ್ತಾನಲ್ವಾ ಅಂತ ಹೇಳ್ದವನೇ, ಹಾ ಸ್ವಲ್ಪ ನಾಲ್ಗೆ ತಗಲಿದ್ರೆ ಸಾಕು ಏನ್ ನೋವು ಅಂತ ಹೇಳ್ಬಿಟ್ಟು ತನ್ನ ಬೆರಳುಗಳಿಂದ ಎಡದವಡೆಯ ಕೆನ್ನೆಯನ್ನ ಸವರ್ಕೊಳ್ತಾನೆ. ಯುಯುಧಾನ ಏನು ಉತ್ತರ ಹೇಳೋದಿಲ್ಲ. ತಾನೇ ನೋಡಿದ ದೃಶ್ಯ ಸ್ಪಷ್ಟವಾಗಿ ಎದುರುಗಡೆ ನಿಂತ್ಕೊಳ್ಳುತ್ತೆ. ತನ್ನ ಊರಿಗೆ ಹಿಂದಿರುಗೋದಿಲ್ಲ ಅಂತ ಹಠ ಮಾಡಿ ತಾನೇ ಹೊಸದಾಗಿ ನಿರ್ಮಿಸಿದಂತಹ ಭೋಜ ಕಟಕದ ಅರಮನೆಯಲ್ಲಿ ಅದ್ದೂರಿಯ ಮದುವೆಯಾದ ಮರುದಿನ ಸಭಾಭವನದಲ್ಲಿ ಜೂಜಾಟ ಪ್ರಾರಂಭ ಆಗಿರುತ್ತೆ. ಆವಾಗ ರುಕ್ಮಿ ಮತ್ತು ಬಲರಾಮರು ಎದುರು ಬದುರು ಕೂತ್ಕೊಂಡು ಪಗಡೆ ದಾಳಗಳನ್ನ ಎಸಿತಾ ಆಡ್ತಾ ಇರ್ತಾರೆ. ಸುತ್ತ ಕೂತು ಆಟ ನೋಡೋಕೆ ಈ ಥರ ಆಹ್ವಾನಿತರ ರಾಜರು ಕೂತಿರ್ತಾರೆ. ಅಶ್ಮಕ ದೇಶದ ವೇಣು, ಆಕ್ಷ, ಶ್ರುತರ್ವ, ಚಾಣೂರ, ಅಂಶುಮಾನ್, ಕಲಿಂಗ ದೇಶದ ಜಯತ್ಸೇನ, ಈ ಥರ ತುಂಬ ಜನ ಕೂತಿರ್ತಾರೆ. ಈ ಬಲರಾಮನಿಗೆ ನೋಡಿದ್ರೆ ನೆಟ್ಟಿಗೆ ಜೂಜಾಟ ಆಡಕ್ಕೆ ಬರೋದು. ಜೂಜಿನಲ್ಲಿ ನಿಪುಣತೆ ಬರಬೇಕು ಅಂದ್ರೆ ಚುರುಕು ಬುದ್ಧಿ ಇರಬೇಕು, ಮಗ್ನತೆ ಇರಬೇಕು, ಜೊತೆಗೆ ಆಡಿ ಆಡಿ ಅಭ್ಯಾಸನೂ ಇರಬೇಕು. ಆದ್ರೆ ಸಮುದ್ರದ ವ್ಯಾಪಾರ ಮಾಡಿ ಶ್ರೀಮಂತರಾಗಿದ್ದೀವಿ ಅನ್ನೋ ಎಡ್ಡಂ ದಡ್ಡಂ ಗತ್ತು ಒಂದು ಇದ್ದು ಈ ಬಲರಾಮನಿಗೆ ಆಟ ಸರಿಗೆ ಬರದು. ಆಟ ಆಡಿ ಹಣ ಸುರಿದು ಹರಿಸಬಹುದು, ಆದ್ರೆ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಮದುವೆ ದಿಬ್ಬಣಕ್ಕೆ ಅಂತ ತಂದಿದ್ದಂತಹ ಆನೆ, ಕುದುರೆ, ರಥ, ಚಿನ್ನ, ಮೈ ಮೇಲಿನ ಒಡವೆ ವಸ್ತ್ರಗಳು ಎಲ್ಲವನ್ನು ಒಂದೊಂದಾಗಿ ಒಂದಕ್ಕೆ ನಾಲ್ಕು, ನಾಲ್ಕಕ್ಕೆ ಎಂಟಾಗಿ ಇಟ್ಟು ಕಳ್ಕೊಳ್ತಾನೆ. ಆ ನಂತರ ಜಗಳ ತೆಗಿಯಕ್ಕೆ ಶುರು ಮಾಡ್ತಾನೆ. ಆಟಕ್ಕೆ ಕೂತ ಮೇಲೆ ಪೂರ್ತಿ ಆಡು, ಸೋತೆ ಅಂತ ಹೇಳ್ಬಿಟ್ಟು ಯಾಕೆ ಜಗಳ ಎಬ್ಬಿಸ್ತಿದ್ಯಾ, ಬೇಕಾದ್ರೆ ಸಾಲ ತಗೋ, ನನ್ನ ಹತ್ರ ತಗೋ, ಅಥವಾ ಇಲ್ಲಿರೋ ಬೇರೆ ರಾಜರ ಹತ್ರ ಅಂತ ರುಕ್ಮಿ ತಮಾಷೆ ಮಾಡ್ತಾನೆ. ಅವನು ಕೂಡ ಹೀಗೆ ಅನ್ಬಾರ್ದಾಗಿತ್ತು, ಯಾಕೆಂದ್ರೆ ಇವನು ಹೊಸದಾಗಿ ಬೀಗನಾದವನು, ಇವನ್ ಜೊತೆಗೆ ಅವನು ಆ ಥರ ಮಾತಾಡಬಾರ್ದಾಗಿತ್ತು. ಸುತ್ತ ಕೂತಿದ್ದ ರಾಜರೆಲ್ಲ ಗೊಳ್ಳಂತ ನಗ್ತಾರೆ, ಚಪ್ಪಾಳೆ ಹೊಡಿತಾರೆ. ಅವರುಗಳು ಕೂಡ ಮದುವೆ ಸಮಾರಂಭಕ್ಕೆ ಅಂದ್ಬಿಟ್ಟು ವಿಶೇಷವಾಗಿ ಇಳಿಸಿದ್ದಂತಹ ಉಗುನಿ ಹೆಂಡ ಜೊತೆಗೆ ಅರಮನೆಯಲ್ಲಿ ಬಟ್ಟೆ ಇಳಿಸಿದ್ದು ಅದನ್ನೆಲ್ಲ ಸೇರಿಸ್ಕೊಂಡಿರ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ಮತ್ತೇರುತ್ತೆ, ಅಂದ್ರೆ ಬಂದಿರೋರ್ಗೆ. ಮದುವೆ ಅಂತ ಸಮಾರಂಭಕ್ಕೆ ದೂರ ದೂರದಿಂದ ಬರೋದೇನೆ ಅವರು ಕುಡಿತ ಮತ್ತು ಜೂಜಿಗೋಸ್ಕರ. ಆಗ ಬಲರಾಮನ್ಗೂ ಕೂಡ ಅಮಲೇರಿರುತ್ತೆ. ಅಮಲೇರಿದಾಗ್ಲೂ ಕೂಡ ಅವನ ಮಾತು ಉಗ್ಗುತ್ತಾ ಇರುತ್ತೆ, ಹಾಗೆ ಸಿಟ್ಟೇರಿದಾಗ್ಲೂ ಕೂಡ ಉಗ್ಗುತ್ತಾ ಇರ್ತಾನೆ. ಏಯ್ ರುಕ್ಮಿ, ಯಾರ ಹತ್ರ ಮಾತಾಡ್ತಿದ್ಯೋ, ಸಮುದ್ರದ ರಾಜ ನಾನು ಅಂತ ಹೇಳ್ಬಿಟ್ಟು ಉಗ್ಗುಕೊಂತ ಅವನು ಮಾತಾಡ್ತಾನೆ. ರುಕ್ಮಿ ಇವನಷ್ಟು ಕುಡ್ದಿರೋದಿಲ್ಲ, ಅವನಾದ್ರೂ ಸುಮ್ಮನಿದ್ರೆ ಸರಿ ಹೋಗ್ತಿತ್ತು, ಕೃಷ್ಣ ಹೇಳೋದು ನಿಜ ಅಂತ ಯುಯುಧಾನನಿಗೆ ಅನ್ಸುತ್ತೆ. ದ್ಯೂತ ಸ್ಥಾನದಲ್ಲಿ ಕೂತಾಗ ಕುಡ್ದಾಗಿನಿಗಿಂತ ಹೆಚ್ಚು ಪ್ರಮಾಣದಲ್ಲಿ ವಿವೇಕ ಹಾರಿ ಹೋಗಿರುತ್ತೆ. ಏಕೆಂದ್ರೆ ಸ್ಥಾನದ ಮಹಿಮೆ ಅದು. ಆಟ ಬರದೇ ಇರೋ ಹುಂಬರು ಕ್ಷತ್ರಿಯರಾಗಿ ನೆಟ್ಟಿಗೆ ಪಗಡೆ ಎಸೆಯೋದು ಕಲ್ತಿಲ್ಲ, ಈ ದ್ವಾರಕೆಯ ಯಾದವರು ಆರ್ಯರೇ ಅಲ್ಲ ಅಂತ ರುಕ್ಮಿ ಯಾವುದೋ ಜ್ಞಾನದಲ್ಲಿ ಹೇಳಿಬಿಡ್ತಾನೆ. ಆಗ ಸಿಟ್ಟಿನಲ್ಲಿ ಈ ಬಲರಾಮನ ಕಣ್ಣು ಕೆಂಪಾಗತ್ತೆ. ಎಷ್ಟು ಕೆಂಪಾಗತ್ತೆ ಅಂದ್ರೆ ಅವನಿಗೆ ತಾನು ಏನ್ ಮಾಡ್ತಿದ್ದೀನಿ ಅನ್ನೋ ಅರಿವಿಲ್ಲದೆ ಕೂತಲ್ಲಿಂದ ಒಂದೇ ನೆಗೆತಕ್ಕೆ ರುಕ್ಮಿ ಮೇಲೆ ಕುಪ್ಪಳಿಸ್ತಾನೆ. ಹುಲಿ ಹಾಗೆ ಅವನು ಕುತ್ತಿಗೆ ಹಿಡ್ಕೊಳ್ತಾನೆ. ಏನಾಗ್ತಾ ಇದೆ ಅಂತ ಉಳಿದವರು ತಿಳ್ಕೊಳ್ಳೋಕೆ ಮುಂಚೆನೆ ಅವನ ಕುತ್ತಿಗೆಯನ್ನು ಮುರಿದು ಸಾಯಿಸ್ಬಿಟ್ಟು ಅಬ್ಬರಿಸಿ ನಿಂತ್ಕೊಂಡ್ಬಿಡ್ತಾನೆ.
ಇದನ್ನು ನೋಡ್ದ ವೇಣುವಿನ ಅಕ್ಷ, ಶ್ರುತರ್ವ, ಚಾಣೂರು, ಅಂಶುಮಾನು, ಜಯತ್ಸೇನ ಎಲ್ಲರೂ ತರಗುಟ್ಟು ಹೋಗ್ತಾರೆ. ಮದುವೆ ಮನೆಯಲ್ಲಿ ಹೆಣ ಬಿದ್ದುಬಿಟ್ಟಿರುತ್ತೆ. ವಧುವಿನ ಅಪ್ಪನನ್ನ ವರನ ದೊಡ್ಡಪ್ಪನೇ, ಅಯ್ಯೋ ದೇವ್ರೆ ಇದೇನಿದು ಹೀಗಾಯ್ತು ಅಂತ ಹೇಳ್ಬಿಟ್ಟು ರಾಜಸೇವಕರೆಲ್ಲ ಬಾಯ್ ಬಾಯ್ ಬಡ್ಕೊಂಡು ಕ್ಷಣಾರ್ಧದಲ್ಲಿ ಹೆದರಿ ಓಡ್ ಹೋಗ್ತಾರೆ. ಓಡಿ ಹೋಗ್ತಾರೆ. ಈ ಕಡೆ ರುಕ್ಮಿಣಿ ಹೆಣದ ಮೇಲೆ ಬಿದ್ದ ಅವನ ಮಕ್ಕಳು, ಮೊಮ್ಮಕ್ಕಳು, ಹೆಂಡತಿ, ಈ ಥರ ಬಂಧುಗಳೆಲ್ಲರೂ ನಿಂತು ಬಿಟ್ಟಿರ್ತಾರೆ. ಒಳಗಡೆ ರುಕ್ಮಿಣಿಯ ತವರಿನ ಹೆಂಗಸರು ಮತ್ತು ಮಕ್ಕಳ ಜೊತೆ ಹಳೆ ಸಂಬಂಧದ ಹೊಸ ಸಂಪರ್ಕದ ಕುಶಲ ಸಂಭಾಷಣೆಯನ್ನ ಕೃಷ್ಣ ಮಾಡ್ತಾ ಇರ್ತಾನೆ ಮತ್ತು ರುಕ್ಮಿಣಿನೂ ಅವನ ಜೊತೆಗಿರ್ತಾಳೆ. ವಿಷಯ ತಿಳಿದಿದ್ದೆ ಓಡ್ ಬರ್ತಾಳೆ. ಅಣ್ಣನ ಹೆಣದ ತಲೆಯನ್ನ ಎರಡು ಕೈಗಳಿಂದಲೂ ಹಿಡ್ಕೊಳ್ತಾಳೆ. ಬಲರಾಮ ಮಾಡಿದ್ದು ತಪ್ಪು ಅಂತ ಹೇಳೋ ಅಷ್ಟು ಧೈರ್ಯ ಕೂಡ ಅಲ್ಲಿ ಯಾರಿಗೂ ಇರೋದಿಲ್ಲ. ಆದರೆ ರುಕ್ಮಿಣಿಗೆ ಅಷ್ಟು ಗಟ್ಟಿಯಾಗಿ ಮಾತನಾಡೋ ಗಂಟಲು ಇತ್ತು ಅಂತ ಅದುವರೆಗೂ ಯಾರಿಗೂ ಗೊತ್ತೇ ಇರೋದಿಲ್ಲ. ಅಳುವನ್ನ ತಟಕ್ಕನೆ ಹತ್ತಿಕ್ಕೊಂತಾಳೆ. ಎದ್ದು ಬಲರಾಮನ್ ಎದುರಿಗೆ ನಿಂತ್ಕೊಂತಾಳೆ. ಬಿರುಸಿನಿಂದಲೇ ಮಾತಾಡ್ತಾಳೆ. ಎಲ್ಲವೋ ಗಂಡನ ಅಣ್ಣ, ವಯಸ್ಸಲ್ಲಿ ಹಿರಿಯ ಅಂತ ನಾನು ನಿನಗೆ ಇಷ್ಟು ದಿನ ನಮಸ್ಕಾರ ಮಾಡ್ತಾ ಇದ್ದೆ, ಇಂತಹ ಚಂಡಾಲ ನೀನು ಅಂತ ಗೊತ್ತಿದ್ರೆ ನಾನು ಆ ಕೆಲಸ ಮಾಡ್ತಾನೆ ಇರಲಿಲ್ಲ. ಇಷ್ಟು ವರ್ಷ ನಮ್ಮಿಂದ ದೂರ ಇದ್ದ ನಮ್ಮಣ್ಣ ತನ್ನ ಪಾಡು ತಾನು ಸುಖವಾಗಿದ್ದ. ನಾನು ಹಾಗೆ ತವ್ರಿಗೆ ಬಂದೆ, ಅವನ ಮಗಳನ್ನು ಕೇಳಿದೆ, ಬಾಂಧವ್ಯ ಸ್ಥಾಪಿಸ್ಕೊಂಡೆ. ಮರುದಿನವೇ ಈ ನಾಯಿ ಕೆಲಸ ಮಾಡದಿಯಲ್ಲ ನೀನು ಅಂತ ಬೈತಾಳೆ. ಹೆಣದ ಹತ್ರ ನಿಂತಿದ್ದ ಕೃಷ್ಣನ ಕಡೆಗೆ ತಿರುಗ್ತಾಳೆ. ಇವನಿಗೆ ಯಾವ ಶಿಕ್ಷೆ ಆಗ್ಬೇಕು ನೀನು ನಿಶ್ಚಯ ಮಾಡು ಅಂತ ಹೇಳ್ತಾಳೆ. ಆ ಸಮಯದಲ್ಲಿ ಕೃಷ್ಣ ಏನ್ ಹೇಳಕ್ ಸಾಧ್ಯ? ಅಣ್ಣನ ಕೆಲಸದ ನಾಚಿಕೆಯನ್ನು ತಾನು ಹೊರೋ ಹಾಗೆ ತಲೆ ತಗ್ಗಿಸಿ ನಿಂತ್ಕೊಂಡ. ಎಲ್ಲರೂ ಅವನು ಏನ್ ಹೇಳ್ತಾನೆ ಅಂತ ನೋಡ್ತಾ ಕಾಯ್ತಾ ನಿಂತಿದ್ರು. ತಮ್ಮ ಮನೆ ಹೆಣ್ಣು ಕೊಟ್ಟದ್ದು ಅವನ ಮಗನಿಗೆ, ಈಗ ಅವನ ಅಣ್ಣ ಈ ತರ ಕೆಲಸ ಮಾಡಿದನಲ್ಲ ಅಂತ ಹೇಳ್ಬಿಟ್ಟು ರುಕ್ಮಿ ಕಡೆಯವರೆಲ್ಲ ಇವನು ಏನ್ ಹೇಳಬಹುದು ಅಂತ ನೋಡ್ತಾ ನಿಂತಿರ್ತಾರೆ. ತಕ್ಷಣ ಬಲರಾಮ ತನ್ನನ್ನು ತಾನು ಸಮರ್ಥಿಸ್ಕೊಳ್ತಾನೆ. ಕೃಷ್ಣ, ನೀನ್ ಹತ್ರ ನಿಂತಿದ್ದಳಲ್ಲ ಇವಳು, ಇವಳ ಜೊತೆ ನಿನ್ ಮದ್ವೆ ಹೇಗಾಯ್ತು ಅಂತ ಜ್ಞಾಪಕ ಮಾಡ್ಕೊ. ವಿದರ್ಭದ ಭೀಷ್ಮಕನ ಮಗಳನ್ನ ತನ್ನ ಸಾಕು ಹುಡುಗ ಶಿಶುಪಾಲನಿಗೆ ತಂದ್ಕೊಂಡ್ರೆ ತನ್ನ ಪ್ರಭಾವ ಈ ದಕ್ಷಿಣದ ತನಕ ಬೆಳೆಯುತ್ತೆ ಅಂತ ಜರಾಸಂಧ ತಂತ್ರ ಮಾಡಿದ್ದ. ತನ್ನ ಪ್ರಭಾವ ವಲಯವನ್ನು ಹೀಗೆ ವಿಸ್ತರಿಸಿ ವಿಸ್ತರಿಸಿ ಕೊನೆಗೆ ದ್ವಾರಕೆಯ ಅನರ್ಥ ದೇಶವನ್ನು ಸುತ್ತ ಹಾಕಬೇಕು ಅಂತ ಅವನ ಯೋಜನೆ ಇತ್ತು. ಹೇಗಾದ್ರೂ ಮಾಡಿ ಈ ಹುಡುಗಿನ ಹೊಡ್ಕೊಂಡು ತಂದ್ರೆ ಜರಾಸಂಧನ ಮುಖಭಂಗನೂ ಆಗತ್ತೆ, ನಾಳೆ ಹುಡುಗಿಯ ಅಪ್ಪ ನಮ್ ಜೊತೆ ವಿಶ್ವಾಸ ಬೆಳೆಸ್ತಾನೆ ಅಂತ ನಾವು ಯೋಚನೆ ಮಾಡಿದ್ವಿ ಅಲ್ವಾ. ನೀನು ಹಾಗೇನೆ ಇವಳನ್ನು ಹಾರಿಸ್ಕೊಂಡು ಬರುವಾಗ ಆ ಭೀಷ್ಮಕ ಬರ್ಲಿಲ್ಲ, ಬದಲಿಗೆ ಈ ರುಕ್ಮಿ ಬಂದ. ಅವನು ಬಂದಿದ್ದೇನಕ್ಕೆ ಗೊತ್ತೇನು? ನಿನ್ನನ್ನ ಕೊಲ್ಬೇಕು ಅಂತ. ಇವನು ಜರಾಸಂಧನ ಪಟ್ಟ ಶಿಷ್ಯ ಆಗಿದ್ದ. ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ಕೂಡ ದ್ವೇಷ ಮಸಿತಲೇ ಇದ್ದ ನಮ್ಮ ಮೇಲೆ. ಈಗ ತನ್ನ ಹಳೆ ಗುಂಪಲ್ಲಿ ಸರಿಯಾದ ಯಾವ ಗಂಡು ಇಲ್ಲ ಅಂದ್ಬಿಟ್ಟು ನಮ್ಮ ಹುಡುಗ ಪ್ರದ್ಯುಮ್ನನ್ಗೆ ಕೊಡೋಕೆ ಒಪ್ಕೊಂಡ. ಹೋಗ್ಲಿ, ನನ್ನನ್ನ ಮತ್ತು ಯಾದವ್ರು ನಾವು ಏನಂತ ಗೊತ್ತೇನು? ಅನಾರ್ಯರು ಅಂದ. ನಾವು ಅನಾರ್ಯರ?
ಜರಾಸಂಧನನ್ನ ಪಾಂಡವರ ಭೀಮ ಕೊಂದ, ಶಿಶುಪಾಲನನ್ನ ನೀನ್ ಕೊಂದೆ, ಈಗ ಈ ರುಕ್ಮಿಯನ್ನು ಕೊಲ್ಲೋ ಭಾಗ್ಯ ನನಗಾಯಿತು. ರಾಜಕಾರಣದ ವ್ಯವಹಾರಕ್ಕೆ ಬರಬೇಡ ಅಂತ ನಿನ್ ಈ ಹೆಂಡತಿಗೆ ಬುದ್ಧಿ ಹೇಳು. ನೀನ್ ಹೇಳ್ತೀಯೋ ಅಥವಾ ನಾನೇ ಬುದ್ಧಿ ಕಲಿಸ್ಲೋ ಅಂತ ಕೂಗ್ತಾನೆ. ತಕ್ಷಣ ರುಕ್ಮಿಣಿ ಹೇಳ್ತಾಳೆ, ಅಯೋಗ್ಯ, ಹಲ್ಲು ಹಿಡಿದು ಮಾತಾಡು ಅಂತ. ಆಗ ಬಲರಾಮನು ಗರ್ಜಿಸ್ತಾನೆ, ಹೆಣ್ಣು ನಾಯಿ ನೀನು, ಬಗಳ್ಬೇಡ, ಬಾಯಿ ಮುಚ್ಕೊಂಡಿರು ಅಂತ. ಕೃಷ್ಣ ಈ ಸಮಯದಲ್ಲಿ ಏನ್ ಮಾಡಬೇಕು? ಅಣ್ಣ ಮಾಡಿದ್ದು ಸರಿ ಅಂತ ಹೆಂಡತಿಯನ್ನು ಗದರಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅಥವಾ ಸಿಟ್ಟು ಬಂದಾಗ ಹಿಡಿತ ತಪ್ಪುವಂತಹ ಈ ಅಣ್ಣನ ಜೊತೆಗೆ ಬೀಗರ ಮನೆಯಲ್ಲಿ ಕಾಳಗಕ್ಕೆ ನಿಲ್ಲಕ್ಕೆ ಸಾಧ್ಯನಾ? ಏನು ಮಾಡೋಕ್ಕಾಗದೆ ತಗ್ಗಿಸಿದ ತಲೆಯನ್ನು ಮೇಲೆತ್ತದೆ, ತುಟಿಯನ್ನು ಬಿಚ್ಚದೆ ಮಾತಾಡದೆ ಕಲ್ಲಿನ ಹಾಗೆ ನಿಂತಿದ್ದ. ಆ ಸಂದರ್ಭವನ್ನು ನಿಭಾಯಿಸೋದು ಹೇಗೆ ಹೊಳೆಯುತ್ತೆ ಯಾರಿಗಾದ್ರೂ? ರುಕ್ಮಿಯ ಕೊಲೆಯ ನಾಚಿಕೆಯನ್ನ ತಾನೊಬ್ಬನೇ ಹೊತ್ಕೊಂಡ ಹಾಗೆ ನಿಂತ್ಕೊಂಡಿದ್ದ. ಇದೆಲ್ಲ ಒಂದು ವರ್ಷ ಆಯ್ತಲ್ವ ನಡೆದು, ಅಥವಾ ಇನ್ನೂ ಜಾಸ್ತಿ ಅಂತ ಕಾಣತ್ತೆ. ಕಳೆದ ಬೇಸಿಗೆ ಇನ್ನೂ ಆರಂಭ ಆಗಿರಲಿಲ್ಲ. ಹಗಲು ಹಿತವಾಗಿ ರಾತ್ರಿ ಚಳಿ ಚಳಿಯಾಗಿರ್ತಿದ್ದಂತಹ ಕಾಲ ಅದು. ಅಲ್ಲಿಂದ ಕೆಂಪು ಬಣ್ಣದ ರುಕ್ಮಿಣಿ ಮೈ ರಕ್ತವೆಲ್ಲ ಸೋರು ಹೋಗಿ ಬಿಳಿಚಿಕೊಂಡಿದ್ದಾಳೆ. ಕೃಷ್ಣ ಅವಳ ಜೊತೆ ಹೆಚ್ಚಾಗಿ ಸಮಾಧಾನ ಮಾಡ್ತಾ ಅವಳ ಜೊತೆಗೆ ಇರ್ತಾನೆ. ಇದೆಲ್ಲ ಯುಯುಧಾನನಿಗೆ ನೆನಪಾಗತ್ತೆ. ಬಲರಾಮ ಮತ್ತೆ ಮಾತಾಡ್ತಾನೆ, ಈ ಹಲ್ಲು ಬಿದ್ದು ಹೋಗ್ಬೇಕು ಅಥವಾ ನೋವು ನಿಲ್ಬೇಕು, ಎಷ್ಟು ಹಿಂಸೆ ಕೊಡುತ್ತೆ ಅಂತೀಯ? ನಾಲ್ಗೆ ಅಲ್ಲಾಡೋ ಹಲ್ಲಿಗೆ ತಾಕದ ಹಾಗೆ ಬಲರಾಮ ತೊದಲಿ ತೊದಲಿ ಮಾತಾಡ್ತಿರ್ತಾನೆ. ಅಷ್ಟೊತ್ತಿಗೆ ಮೋಡದ ಚೂರು ಪಾರು ಸಹ ಕೊಚ್ಚಿ ಹೋಗಿ ಆಕಾಶ ನೀಲಿಯಾಗಿರುತ್ತೆ. ಚಂದ್ರನ ಬೆಳಗು, ನಕ್ಷತ್ರಗಳ ಮಿನುಗು ಅಲ್ಲಿರುತ್ತೆ. ಮೃದುವಾಗಿ ಮಿನುಗ್ತಿಂತಹ ಅಲೆಗಳು ಕೂಡ ಎದುರುಗಡೆ ಇರುತ್ತೆ. ಆಗ ಇವನು ಹೇಳ್ತಾನೆ, ಬಲಭದ್ರ, ಸುತ್ತಿ ಬಳಸಿ ಮಾತಾಡೋದು ನಿನ್ನ ಜಾಯಮಕ್ಕೂ ಬಂದದ್ದಲ್ಲ, ನನಗೂ ಬರೋದಿಲ್ಲ ಅದೆಲ್ಲ. ಈಗ ನೀನು ಬಂದ ಪ್ರಸ್ತಾಪವಿಲ್ಲದೆ ಏನು ನಾನೊಂದು ಪ್ರಶ್ನೆ ಕೇಳ್ತೀನಿ. ಆಟ ಬರದೇ ಇರೋ ನೀನು ರುಕ್ಮಿ ಜೊತೆಗೆ ಜೂಜಿಗೆ ಕೂತ್ಕೊಂಡು ಸೋತೆ. ಅವನೇನು ನಿನ್ನನ್ನು ಜೂಜಾಡು ಬಾ ಅಂತ ಕರೆದಿರ್ಲಿಲ್ಲ ಅಲ್ವಾ? ಸೋತ ಸಿಟ್ಟಿಗೆ ಅವನನ್ನ ನೀನು ಕೊಂದೆ. ಅಲ್ಲಿ ದುರ್ಯೋಧನ ಕೂಡ ಬೇಕಂತಲೇ ಧರ್ಮರಾಜನನ್ನ ಜೂಜಿಗೆ ಕರೆಸ್ತಾ ನಿನ್ನಂತೆ ಆಟ ಬರದೇ ಇರೋ ಅವನ ಜೊತೆಗೆ ಎಲ್ಲವನ್ನ ಕಸ್ಕೊಂಡ, ಉಟ್ಟು ಬಟ್ಟೆಯನ್ನು ಕೂಡ ತೆಗೆಸ್ದ. ನೀನು ಮಾಡ್ದಾಗೇನೆ ಪಾಂಡವರು ಆ ಕ್ಷಣದಲ್ಲೇ ಅವನನ್ನು ಕೊಲ್ಬೇಕಾಗಿತ್ತಲ್ವಾ? ಕೊಲ್ಲದೆ ಬಿಟ್ಟಿದ್ದು ಇವ್ರು ತಪ್ಪಲ್ವಾ ಅಂತಾನೆ. ಬಲರಾಮ ಕಕ್ಕಾಬಿಕ್ಕಿ ಆಗ್ತಾನೆ. ನೋವನ್ನು ಮರೆಯಾಗಿಸುವಂತಹ ಗೊಂದಲ ಹುಟ್ಕೊಳ್ಳುತ್ತೆ. ಏ ಏನು ನೀನು ಹೇಳ್ತಾ ಇರೋದು ಅಂತ ಸಲೀಸಾಗಿ ನಾಲ್ಗೆ ಆಡಿಸಿ ಕೇಳ್ತಾನೆ. ಜೂಜಿನ ಕರಾರಿನ ಹಾಗೇನೆ ನಮ್ಮ ರಾಜ್ಯವನ್ನು ನಮಗೆ ಕೊಡು ಅಂತ ಕೇಳಿದ್ರೆ ಯುದ್ಧಕ್ಕೆ ನಿಂತು ಸಹಾಯ ಕೇಳಕ್ಕೆ ಬಂದಿರೋ ಆ ದುರ್ಯೋಧನನ ಮುಖಕ್ಕೆ ಉಗುಳಿ ಬುದ್ಧಿ ಹೇಳಬೇಕಲ್ವಾ ನೀನು?
ಅಂತ ಹೇಳ್ತಾನೆ. ಬಲರಾಮನಿಗೆ ಕಾಲು ಉಳುಕಿ ಬಿದ್ದಂಗ ಅನ್ಸುತ್ತೆ. ಹಲ್ಲಿನ ನೋವು ಕೂಡ ತಕ್ಷಣ ಅರಿವಾಗತ್ತೆ. ಅವನ ಕಡೆಗೆ ಗಮನ ಕೊಡದೆ ಯುಯುಧಾನ ಮತ್ತೆ ಮುಂದುವರಿಸ್ತಾನೆ. ದುರ್ಯೋಧನ ಸ್ನೇಹಿತ, ನಿನ್ ಕೈಯಲ್ಲಿ ಗದಾ ಪ್ರಯೋಗ ಹೇಳಿಸ್ಕೊಂಡೋನು ಅನ್ನೋ ಮಮತೆ ನಿನ್ನಲ್ಲಿ ತುಂಬಿಕೊಂಡಿದೆ. ಅಲ್ಲದೆ ಕೃಷ್ಣ ಮಾಡಿದ್ದಕ್ಕೆ ವಿರುದ್ಧವಾದದನ್ನ ಮಾಡಬೇಕು ಅನ್ನುವಂತಹ ಒಂದು ಹೆಣ್ಣಿನ ಛಲನೂ ನಿನಗಿದೆ. ನಿನ್ನ ಅಂತರಂಗವನ್ನ ನೀನೇ ತಡ್ಕೊಂಡು ನೋಡು. ನೀನು ರುಕ್ಮಿಯನ್ನ ಕೊಂದದ್ದು ನ್ಯಾಯ ಅಂತೀಯಲ್ವಾ? ಈಗ ಪಾಂಡವರ ಸಹಾಯಕ್ಕೆ ನಿಲ್ಲು, ಇಲ್ಲದೆ ಇದ್ರೆ ರುಕ್ಮಿಣಿಯ ಭವನಕ್ಕೆ ಹೋಗಿ ಅವಳು ಕ್ಷಮೆ ಬೇಡ್ಕೋ ಅಂತ ಹೇಳ್ತಾನೆ. ಯುಯುಧಾನ ಬಹಳ ಬುದ್ಧಿವಂತಿಕೆಯಿಂದ ಈ ಕತ್ತರಿಯ ಅಲಗುಗಳನ್ನ ಜೋಡಿಸಿರೋದು ಬಲರಾಮನಿಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅವನ ಮನಸ್ಸಿನ ನೆಮ್ಮದಿಗೆ ರುಕ್ಮಿಯ ವಿಷಯ ಮುಳ್ಳಾಗಿರುತ್ತೆ. ದುರ್ಯೋಧನನ ಮೇಲೆ ನನಗೆ ಮಮತೆ ಅಂದೆ ಅಲ್ವಾ ನೀನು? ಅದೇ ತರ ನಿನಗೆ ಕೃಷ್ಣನ ಮೇಲೆ ಮಮತೆ ಇಲ್ವಾ? ನಿನ್ನ ಜನ್ಮದಲ್ಲಿ ಯಾವತ್ತಾದ್ರೂ ಕೃಷ್ಣ ಮಾಡಿದ್ದು ತಪ್ಪು ಅಂತ ನೀ ಹೇಳಿದೀಯಾ? ಯೋಚನೆ ಮಾಡಿದ್ಯಾ? ದಣಿ ದಿಕ್ಕಿಗೆ ಸರಿಯಾಗಿ ಗೋಣು ಹಾಕೋ ನಾಯಿ ಹಾಗೆ ನಡ್ಕೊಂಡಿದ್ಯಾ? ನಾನು ಹೇಳೋ ನ್ಯಾಯ ನಿನಗೆ ಹ್ಯಾಕ್ ಕಾಣತ್ತೆ? ನಿನ್ನ ಅಂತರಂಗವನ್ನ ನೀನು ತಡ್ಕೋ, ನೋಡ್ಕೋ ಅಂತ ಹೇಳ್ಬಿಟ್ಟು ನಾಲಿಗೆ ಸ್ಥಾನವನ್ನು ಲೆಕ್ಕಿಸದೆ ಮಾತಾಡಿದ ನಂತರ ಎರಡು ಕೆನ್ನೆಗಳನ್ನ ಕೈಯಿಂದ ಹಿಡ್ಕೋತಾನೆ ಬಲರಾಮ. ಈಗ ಯುಯುಧಾನನ ಬಾಯಿ ಕಟ್ ಹಾಕ್ದಂಗೆ ಆಗುತ್ತೆ. ಅವನು ಉತ್ತರಕ್ಕಾಗಿ ಕಾಯೋ ವ್ಯವಧಾನನೂ ಬಲರಾಮನಿಗಿರೋದಿಲ್ಲ. ನೋವು ಅಷ್ಟೊತ್ತಿಗೆ ಜಾಸ್ತಿ ಆಗ್ತಾ ಇರುತ್ತೆ. ಮುಖದ ಮಾಂಸಖಂಡಗಳನ್ನೆಲ್ಲ ಸಂಕುಚಿಸ್ಕೊಂಡು ತಡ್ಕೊಳ್ತಾ ಇರ್ಬೇಕಾದ್ರೆ ಏನು ಹೊಳೆದಂತಾಗಿ ತಕ್ಷಣ ಎದ್ದು ನಿಂತ್ಕೊಳ್ತಾನೆ. ನೋಡು, ನಾಳೆ ಹೊತ್ತಿಗೆ ಈ ನೋವನ್ನ ಕಳ್ಕೊಂಡು ಬರ್ತೀನಿ, ಮಾತಾಡೋಣ. ಬಲಭದ್ರ, ನಿನ್ನದು ಅನ್ಯಾಯ ಅಂತ ಇದುವರೆಗೂ ನನ್ಗೆ ಯಾರು ಹೇಳಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಯುಯುಧಾನನನ್ನ ಬರ್ತೀಯಾ ಅಥವಾ ಇಲ್ಲೇ ಇರ್ತೀಯಾ ಅಂತ ಕೂಡ ಕೇಳದೆ ಮರಳ ಮೇಲೆ ಸುಯಿ ಸುಯಿ ಅಂತ ಅಂಗಾಲು ಮುಳುಗಿಸ್ತಾ ತನ್ನ ಮನೆ ಕಡೆ ತಾನು ಹೊರಟೋಗ್ತಾನೆ. ಮರಳಿನ ತಡಿಯ ಜಾಲಿ ಗಿಡಗಳ ಗುಂಪಿನಿಂದ ಗೀಜಗಳ ಹಕ್ಕಿಗಳು ಕಿರುಚಕ್ಕೆ ಪ್ರಾರಂಭ ಆಗತ್ತಷ್ಟೊತ್ತಿಗೆ. ಆ ಹೊತ್ತಲ್ಲಿ ಬಲರಾಮ ಹತ್ತಿರವೇ ನಡೆದು ಹೋಗಿದ್ರಿಂದ ಇವು ಕೂಕ್ಕೊಳ್ತಾ ಇವೆ ಅಂತ ಹೇಳ್ಬಿಟ್ಟು ಯುಯುಧಾನ ಅರ್ಥ ಮಾಡ್ಕೊಳ್ತಾನೆ. ಬೆಳದಿಂಗಳು ಬೇರೆ ಅಲ್ಲೆಲ್ಲ ಕಡೆ ತುಂಬಿರುತ್ತೆ. ಅವನು ಹಾಗೆ ಕೂತಿರ್ತಾನೆ. ಅಭ್ಯಾಸವಾಗಿದ್ದ ಅಲೆಗಳ ಸದ್ದು ನಿಶ್ಶಬ್ದವಾಗಿದೆ. ಬೆಳಗ್ಗೆ ತಿಂಗಳು ಹೊರಗಿನದನ್ನು ಕೂಡ ಮಬ್ಬು ಮಾಡ್ತಾ ಇದೆ ಅಂತ ಅವನಿಗನ್ಸುತ್ತೆ. ಬಲರಾಮನ ಮಾತಿನಿಂದ ಯುಯುಧಾನನಿಗೆ ಸಿಟ್ಟು ಬರುತ್ತೆ. ಕೃಷ್ಣ ನನ್ನ ದಣಿನ, ನಾನು ದಣಿಯ ದಿಕ್ಕಿಗೆ ಗೋಣು ಹಾಕೋ ನಾಯಿ ತರನ? ತನ್ನ ಮತ್ತು ಕೃಷ್ಣನ ಸಂಬಂಧವನ್ನ ಈ ಬಲರಾಮ ಅರ್ಥ ಮಾಡ್ಕೊಂಡಿರೋದು ತಪ್ಪು ಅನ್ನೋಕ್ಕಿಂತ ಹೆಚ್ಚಾಗಿ ಅವನು ಬೇಕಂತಲೇ ಈ ಮಾತಾಡಿದಾನೆ ಅಂತ ಹೇಳ್ಬಿಟ್ಟು ಮನಸ್ಸನ್ನ ತಕ್ಷಣ ಸಮಾಧಾನ ಮಾಡ್ಕೊಳ್ತಾನೆ. ಆದ್ರೂ ಕೂಡ ಒಳಗಿನ ಮೂಲೆಯ ಒಂದು ಗೆರೆ ತನ್ನ ಮತ್ತು ಕೃಷ್ಣನ ಸಂಬಂಧವನ್ನು ಸ್ಫುಟಗೊಳಿಸೋಕ್ಕೆ ಕ್ಷೀಣವಾಗಿ ಮೌನವಾಗಿ ಪ್ರಾರಂಭ ಮಾಡಿರುತ್ತೆ. ಇದುವರೆಗೂ ಆ ಸಂಬಂಧದ ಬಗ್ಗೆ ಯುಯುಧಾನ ಯಾವತ್ತೂ ಯೋಚನೆ ಮಾಡಿದವನೂ ಅಲ್ಲ, ತೂಗಿ ನೋಡ್ಕೊಂಡವನೂ ಅಲ್ಲ. ತನಗಿಂತ ಐದು ವರ್ಷಕ್ಕೆ ಹಿರಿಯ ಕೃಷ್ಣ ಯಾದವರ ಸದ್ಯದ ಸ್ಥಿತಿಗೆ ಕಾರಣ ಅವನು, ಜವಾಬ್ದಾರ ಕೂಡ ಅವನೇನೆ. ಎಲ್ಲ ಯಾದವರಿಗಿಂತ ಅವನ ವಿವೇಕ ದೊಡ್ಡದು. ಅವನ ತುಲನೆ ವಿವೇಚನೆಗಳು ಇಡೀ ಆರ್ಯ ಜಗತ್ತನ್ನು ಕುರಿತು ಮಗ್ನವಾಗಿರುತ್ತೆ. ಸ್ವಂತ ಮಟ್ಟಕ್ಕೆ ಬಂದಾಗ ಅಂತಃಕರಣ ತುಂಬಿದವನವನು. ತನಗೂ ಅವನಿಗೂ ಮಧ್ಯ ಸ್ವಾಮಿ ಸೇವಕ ಅನ್ನೋ ಭಾವನೆ ಯಾವತ್ತೂ ಬಂದಿಲ್ಲ. ಆದರೂ ಕೂಡ ಅವನ ವಿವೇಕ ಹೆಚ್ಚಿನದು ಅಂತ ತಾನು ಯಾವಾಗಲೂ ಒಪ್ಕೊಂಡು ಅವನ ಮಾತಿನ ಹಾಗೆ ನಡೆದಿದ್ದೀನಿ ಅನ್ನೋ ಅರಿವು ಅವನಿಗೆ ಸ್ಪಷ್ಟವಾಗುತ್ತೆ. ತಪ್ಪೇನಿದ್ರಲ್ಲಿ ಅನ್ನೋ ಸಮರ್ಥನೆಯನ್ನು ಕೂಡ ಹುಟ್ಕೊಳ್ಳುತ್ತೆ. ಆದರೂ ಕೂಡ ಸ್ಫುಟವಾಗಿ ತೂಗುಕೊಳ್ಳೋ ಕರೆ ಬಲರಾಮನ ಬಗೆಗೆ ಹುಟ್ಟಿದ ಕೋಪದ ಅಂಚಿನಲ್ಲಿ ಸ್ಪಷ್ಟ ಆಗ್ತಾ ಇರುತ್ತೆ. ಮಲಗಬೇಕು ಅಂತ ಎದ್ದು ಮನೆ ಕಡೆಗೆ ಹೆಜ್ಜೆ ಹಾಕ್ತಾನೆ. ಅಷ್ಟರಲ್ಲಿ ಅಲೆಗಳ ಸದ್ದು ಅರಿವಿಗೆ ಬರುತ್ತೆ. ಹಿಂತಿರುಗಿ ನೋಡ್ತಾನೆ. ಬೆಳ್ಳಿಯ ತಗಡುಗಳು ಬೆಳಗಿ ಬಳಕೋ ಹಾಗೆ ಅಲೆಗಳು ಬೆಳದಿಂಗಳನ್ನ ಪ್ರತಿಫಲಿಸ್ತಾ ಇರುತ್ತವೆ. ಒಂದು ಗಳಿಗೆ ನಿಂತು ನೋಡ್ಕೋಬೇಕು ಮತ್ತೆ ಅನ್ಸುತ್ತೆ. ಹಾಗೆ ನಿಂತ್ಕೊಳ್ತಾನೆ. ಅನಂತರ ಅಲೆಗಳು ದಡದ ಮರಳ ಎತ್ತರವನ್ನು ಮುಟ್ಟಿ ಮರೆ ಆಗೋ ಜಾಗಕ್ಕೆ ಹೋಗ್ತಾನೆ. ಮೈಗೆ ಅಂಟು ನೀರಿನಿಂದ ತುಂಬಿರೋ ಗಾಳಿಗೆ ಎದೆ, ಹೊಟ್ಟೆ, ಭುಜಗಳನ್ನ ಕೊಟ್ಟು ಅಲೆಗಳನ್ನ ನೋಡ್ತಾ ಮರಳಿನ ದಿಣ್ಣೆ ಮೇಲೆ ಕೂತ್ಕೋತಾನೆ. ಒಂದು, ಎರಡು, ಮೂರು, ನಾಲ್ಕು ಹಿಂದೆ ಹಿಂದಕ್ಕೆ ದೃಷ್ಟಿ ಹರಿಯಕ್ಕೆ ಶುರುವಾಗುತ್ತೆ ಅವನಿಗೆ. ಕೃಷ್ಣನನ್ನ ತಾನು ಮೊಟ್ಟ ಮೊದಲು ನೋಡಿದ್ ಯಾವಾಗ? ತನಗೆ ಬಹುಶಃ ಆವಾಗ ಹನ್ನೆರಡು ಅಥವಾ ಹದಿಮೂರು ವರ್ಷ ಅಂತ ಕಾಣುತ್ತೆ. ಆಗ ಮಥುರಾ ಪಟ್ಟದಲ್ಲಿ ಕಂಸನ ಆಳ್ವಿಕೆ ಇತ್ತು. ಕಂಸ ಅಂದ್ರೇನೆ ಮಹಾಕ್ರೂರಿ ಅವನು. ಹೆತ್ತ ತಂದೆಯನ್ನು ಕೂಡ ಕಾರಾಗೃಹದ ಬಂಧನದಲ್ಲಿ ಇಟ್ಟಿದ್ದ. ತನಗೆ ತಾನೇ ಪಟ್ಟ ಕಟ್ಕೊಂಡಿದ್ನಂತೆ. ಅವನು ಕಾರಾಗೃಹದಲ್ಲಿ ಇಡದೆ ಸುಖವಾಗಿ ಬಿಟ್ಟಿದ್ದ ಯಾದವರು ಯಾರೂ ಇರಲಿಲ್ಲ. ಬೀದಿಯಲ್ಲಿ ಆಡುವಾಗ ಯಾವುದಾದ್ರೂ ಮಾತಿಗೆ ಅರಮನೆ ಅಥವಾ ಮಹಾರಾಜ ಮೊದಲಾದ ಶಬ್ದಗಳೇನಾದ್ರೂ ನಮ್ಮ ಬಾಯಿಯಿಂದ ಬಂದ್ರೆ ಅಪ್ಪ ಸನ್ನೆ ಮಾಡ್ತಿದ್ರು, ಒಳಗಡೆ ಕರ್ಕೊಂಡು ಹೋಗ್ತಿದ್ರು. ಈ ಶಬ್ದಗಳನ್ನ ಆಡಬೇಡ ಅಂತ ಹೇಳ್ಬಿಟ್ಟು ಭಯ ಹುಟ್ಟಿಸೋಗೆ ತುಟಿಗಳನ್ನ ಬಿಗಿ ಮಾಡ್ಕೊಂಡು ಹೇಳ್ತಾ ಇದ್ರು. ಬೀದಿಯಲ್ಲಿ ತಿರುಗೋ ಇವನನ್ನ ನಂಬಬೇಕು, ಇವನನ್ನ ನಂಬಬಾರದು ಅಂತ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಏಕೆಂದ್ರೆ ಅಷ್ಟೊಂದು ಜನ ಕಣ್ಣಿಗೆ ಕಾಣದಿರಂತಹ ಗೂಢಚಾರರು ಅಲ್ಲೆಲ್ಲ ತುಂಬ್ಕೊಂಡ್ಬಿಟ್ಟಿದ್ರು. ಬೀದಿಯಲ್ಲಿ ಆಡೋ ಮಕ್ಕಳು, ಅರಮನೆ ಮಕ್ಕಳು, ರಾಜ ಈ ಥರ ಮಾತಾಡಿದ್ರೆ ಅವರನ್ನ ಹಿಡ್ಕೊಂಡು ಹೋಗಿ ಕರ್ಕೊಂಡು ಹೋಗೋರು. ಈ ಮಾತನ್ನ ಹೇಗೆ ಆಡದೆ, ಮನೆಯಲ್ಲಿ ಅರಮನೆ ವಿಷಯವನ್ನ ಏನ್ ಮಾತಾಡ್ತಾರೆ, ರಾಜ್ಯದ ಸಂಗತಿ ಏನ್ ಮಾತಾಡ್ತಾರೆ, ಆಡಳಿತದ ಸಂಗತಿ ಏನ್ ಮಾತಾಡ್ತಾರೆ ಅಂತ ಚಿಕ್ಕ ಹುಡುಗರನ್ನ ಕೇಳ್ತಾ ಇದ್ರು. ಜೊತೆಗೆ ಅವ್ರಿಗೂ ಕೂಡ ಚಡಿ ಏಟು ಕೊಡ್ತಾ ಇದ್ರು. ಕೈ ತಿರುಚಿ, ಕಾಲ್ ತಿರುಚಿ, ಕಿವಿ ಹಿಂಡಿ ಕಾರಾಗೃಹದಲ್ಲಿ ಹಾಕ್ತಾ ಇದ್ರು. ಈ ಮಥುರಾ ನಗರದ ಜನಪದನೇ ಒಂದು ಕಾರಾಗೃಹದ ತರ ಇತ್ತು.
ಆಳುವ ರಾಜ ಅಂದ್ರೆ ಎಲ್ಲರಿಗೂ ಭಯ ಇತ್ತು. ಕಂಸನ ಹುಟ್ಟುಹಬ್ಬದ ದಿನವೆಲ್ಲ ಜನ ಗಡಿಗೆ ಗಡಿಗೆ ಹಾಲು ಹೊತ್ಕೊಂಡು ಶುಭ್ರ ವಸ್ತ್ರವನ್ನು ಧರಿಸಿ ಮುಖದಲ್ಲಿ ನಗೆಯ ಭಾರವನ್ನ ಹೊತ್ಕೊಂಡು ಮಹಾರಾಜನಿಗೆ ಜಯವಾಗ್ಲಿ ಅಂತೆಲ್ಲ ಗಂಟಲು ಹರಿಯೋ ಹಾಗೆ ಕೂಗ್ತಾ ಹೋಗ್ಬೇಕಾಗಿತ್ತು. ಕೂಗದೆ ಇದ್ದವರನ್ನ ಗಮನಿಸಕ್ಕೂ ಕೂಡ ಲೆಕ್ಕ ಇಲ್ಲದೆ ಇರುವಷ್ಟು ಜನ ಗೂಢಚಾರರಲ್ಲೆಲ್ಲ ತುಂಬಿಕೊಂಡಿದ್ರು. ಹೊತ್ತು ತಂದ ಗಡಿಗೆ ಗಾಡಿಗೆ ಹಾಲು ಬೆಣ್ಣೆಗಳೆಲ್ಲ ಅವ್ರ ಪಾಲು. ಹಸುವನ್ನು ಸಾಕದೆ ಮನೆಯಲ್ಲಿ ಸಮೃದ್ಧವಾಗಿ ಹಾಲು ಉಣ್ಣೋ ಮನೆಯವರು ಗೂಢಚಾರರು. ಹೊಲದಲ್ಲಿ ಬೆವರು ಸುರಿಸಿ ಕೃಷಿ ಮಾಡದೆ ಉಂಡು ಮೈ ಅಗಲಿಸಿರೋರು ಕೂಡ ಗೂಢಚಾರರು ಅಂತ ಯಾರಿಗ್ ಬೇಕಾದ್ರೂ ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು. ಇಷ್ಟೊಂದು ಜನ ಗಂಡಸರಿದ್ರು ಕೂಡ ಕಂಸನನ್ನು ಯಾರು ಯಾಕೆ ಕೊಲ್ಲಿಲ್ಲ? ಅದು ಆತ್ಮಭಯ ಅಲ್ಲ, ದೇಹದ ಭಯ. ಆತ್ಮೀಯರ ಜೊತೆಗೆ ಸಮಾಲೋಚನೆ ಮಾಡಿದ್ರಲ್ವೇ ಇಂತಹ ಸಂಕಲ್ಪ ಸ್ಫುಟ ಆಗುತ್ತೆ. ಯಾರನ್ನ ಆತ್ಮೀಯರು ಅಂತ ನಂಬೋದು? ಒಬ್ರನ್ನೊಬ್ರು ನಂಬದೇ ಇರೋ ಸ್ಥಿತಿಗೆ ಎಲ್ಲರನ್ನು ತಂದಿಟ್ಟಿದ್ದ ಆ ಕಂಸ. ಯಾದವ ಪ್ರಮುಖರಲ್ಲಿ, ಯಾದವರ ಆಡಳಿತದ ಅಧಿಕಾರಿಗಳಲ್ಲಿ ನಂಬಿಕೆ ಇಲ್ಲದೆ ಇರೋಂತಹ ದೂರದ ಜರಾಸಂಧನ ರಾಜ್ಯದಿಂದ ಆಡಳಿತಕ್ಕೆ ಸಲಹೆ ಮಾಡೋರನ್ನ, ರಕ್ಷಣೆಗೆ ಸಲಹೆ ಮಾಡೋರನ್ನ, ಗೂಢಚರ್ಯ ಸಲಹೆಕಾರರನ್ನು ಕೂಡ ಕರೆಸಿ ಇಟ್ಕೊಂಡಿದ್ದ. ವಿದೇಶದ ಗೂಢಚಾರಿ, ಆಡಳಿತದ ಅಧಿಕಾರಿಗಳು ಅಂದ್ರೇನೆ ಕಾಣದ ಭೂತಕ್ಕೆ ಹೆದರಿಕೆ ಹುಟ್ಟೋ ಹಾಗೆ ಭಯ ತನಗ್ ತಾನೇ ಜನರಲ್ಲಿ ಸ್ಫುರಿಸ್ತಿತ್ತು. ಜರಾಸಂಧನ ಅಳಿಯ ಈ ಕಂಸ ಇಡೀ ಪೂರ್ವದ ಜಗತ್ತನ್ನ ಭಯದ ಬಿಗಿಯಿಂದ ಆಳ್ತಾ ಇದ್ದಂತಹ ಆ ಜರಾಸಂಧ ತನ್ನೆರಡು ಹೆಣ್ಣು ಮಕ್ಕಳನ್ನ ಕೊಟ್ಟು ಮದುವೆ ಮಾಡಿದ್ದ. ಇವನು ಅವನಿಗೆ ಅಳಿಯ ಆಗ್ಬೇಕು, ಬೇಕು ಅಂದ್ರೆ ಅಲ್ಲಿಂದ ಸೈನ್ಯ ಬಂದೇ ಬರುತ್ತೆ. ಪುಟ್ಟ ನಾಡಾದ ಈ ಮಥುರೆಯ ಜನಪದ ಆ ಮಹಾ ಸೈನ್ಯ ಸಮುದಾಯದ ಮುಂದೆ ಯಾವ ಲೆಕ್ಕದ್ದು? ಅದು ಇವರನ್ನ ತುಳಿದು ಹೊಸಕ ಹಾಕ್ಬಿಡುತ್ತೆ. ಎಷ್ಟು ದೊಡ್ಡದ್ದು ಆ ಸೈನ್ಯ, ಮಹಾಸೈನ್ಯ ಅದು. ಇಷ್ಟು ಅಂತ ಅಳೆದು ಗುರುತಿಸಿದವರು ಕೂಡ ಇಲ್ಲ. ಕಾಣದ ಭೂತ ಆಕಾಶದ ಅಗಲಕ್ಕೂ ಬೆಳೆದು ದೊಡ್ಡದಾಗೋ ಹಾಗೆ ಅವನ ಸೈನ್ಯ ಅಷ್ಟು ಬೆಳೀತಾ ಇತ್ತು, ದೊಡ್ಡದು ಆಗಿತ್ತು. ಈ ವಾತಾವರಣಕ್ಕೆ ಇನ್ನೂ ಅಷ್ಟು ಭಯ ಬಿತ್ತಿಸುವಂಥದ್ದು ಈ ಜ್ಯೋತಿಷ್ಯರ ಕಾಟ ಬೇರೆ. ಕಂಸ ಮಹಾರಾಜ, ನಿನ್ನನ್ನು ಕೊಲೆ ಮಾಡೋ ಪ್ರಯತ್ನ ಆಗತ್ತೆ, ಮುದುಕರಲ್ದೇ ಇದ್ರೆ ಎಳೆ ಪ್ರಾಯದ ಹುಡುಗರು ಯಾರು ಕೊಲ್ತಾರೋ ಗೊತ್ತಿಲ್ಲ, ನೀನು ಎಚ್ಚರಿಕೆ ಆಗಿರ್ಬೇಕು ಅಂತ ಹಿತ ಮಾತು ಹೇಳಿದಾಗ ಹೇಳ್ಬಿಟ್ಟು ದಕ್ಷಿಣೆ ಸಂಪಾದಿಸ್ತಿದ್ರು ಅವರು. ರಕ್ಷಣಾಧಿಕಾರಿಗಳು ಸಿಕ್ಕು ಸಿಕ್ಕಿದ್ದ ಹುಡುಗರನ್ನೆಲ್ಲ ಹಿಡಿತಿದ್ರು, ಶೋಧಿಸ್ತಿದ್ರು. ಮುಂದೆ ಯಾವತ್ತಾದ್ರೂ ಒಂದಿನ ರಾಜನ್ ಕೊಲೆ ಮಾಡ್ತಾನೆ ಅನ್ನೋ ಗುರುತು ಯಾವ ಹುಡುಗನ ಯಾವ ಅಂಗದ ಮೇಲೆ ಇರಕ್ ಸಾಧ್ಯ?
ಆದರೂ ಕೂಡ ಅವರು ಶೋಧನೆ ಮಾಡ್ತಾ ಇದ್ರು. ಮೂರ್ನಾಲ್ಕು ದಿನ ಕತ್ತಲು ಕೋಣೆಯಲ್ಲಿ ಇಡ್ತಿದ್ರು, ಚಡಿ ಏಟು ಹಾಕ್ತಾ ಇದ್ರು. ಹನ್ನೊಂದು ನಡೀತಿದ್ದ ನನ್ನನ್ನು ಕೂಡ ಮೂರು ದಿನ ಒಳಗಡೆ ಹಾಕಿದ್ರು. ಏಯ್, ರಾಜನನ್ನಾಗ್ಲಿ ಆಡಳಿತದವ್ರನ್ನಾಗ್ಲಿ ಕೊಲೆ ಮಾಡೋ ಬುದ್ಧಿ ನಿನಗೇನಾದ್ರೂ ಬಂದ್ರೆ ಹುಷಾರ್ ಅಂತ ಎಚ್ಚರಿಕೆ ಹೇಳಿದ್ರು. ಮುಂದೆ ಯಾವತ್ತಾದ್ರೂ ಒಂದ್ ದಿವ್ಸ ಇವ್ರನ್ನೆಲ್ಲ ಮುಗಿಸ್ಬಿಡ್ಬೇಕು ಅನ್ನೋ ಆಸೆ ಆಗ ತನಗೂ ಕೂಡ ಹುಟ್ಟಿತ್ತಲ್ವಾ ಅಂತ ಹೇಳ್ಬಿಟ್ಟು ಯುಯುಧಾನ ಕಂಸನ ಆಡಳಿತದಲ್ಲಿದ್ದಂತಹ ಪರಿಸ್ಥಿತಿಯನ್ನ ನೆನಪು ಮಾಡ್ಕೊಳ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.